ಹೀಗಾಗಿ ಕೆಲಸ, ಭಾಷೆ ಮತ್ತು ಮುಂದಿನ ಹೋರಾಟ.
ಈಗ ಅದೇ ನಮ್ಮಲ್ಲಿ ಈಗ ನೀರಾವರಿ ಯೋಜನೆಗಳು ಏನು ಉಳಿದಿದೆ ಅವು ಪೂರ್ಣಗೊಳ್ಳಬೇಕು. ನೀರಾವರಿ ಯೋಜನೆಗಳು ಪೂರ್ಣಗೊಳ್ಳಬೇಕು.
ಯಾ ಹ್ಞೂ
ಕಾವೇರಿಯ ಯೋಜನೆಗಳು, ಮಹದಾಯಿಯ ಯೋಜನೆಗಳು, ಕೃಷ್ಣ ಯೋಜನೆಗಳು, ಇಂಥವೆಲ್ಲವೂ ಸಹ ನಮ್ಮ ಜನಕ್ಕೆ ಸರಿಯಾದ ರೀತಿಯಲ್ಲಿ ನೀರಾವರಿ ಮಾಡಲಿಕ್ಕೆ, ಯೋಜನೆಗಳನ್ನ ಮಾಡಲಿಕ್ಕೆ ನೀವು ಕೊಡದೆ ಆ ಕೆಲಸಗಳು ಮುಗಿಸ್ದೇ ಹೋದರೆ ಭಾರಿ ಕಷ್ಟ ಆಗತ್ತೆ.
ನೀವು ಪ್ರೆಷರ್ ಹಾಕ್ತಿರ್ತೀರಾ, ಪ್ರಶ್ನೆ ಕೇಳ್ತೀರಾ,
ಪ್ರತಿದಿನ ಪ್ರತಿದಿನ ನಂದು ಕೆಲಸ ಇದೆ.
ಏನು ಅಂದರೆ ಅವ್ರಿಗೆಲ್ಲ
ಮನವರಿಕೆ ಆಗದೆ ಇರುವಂಥವ್ರಲ್ಲಿ ಕೂತಿದಾರಲ್ಲ,
ಅಂದರೆ ನೀವೆಲ್ಲ ಫೋನಲ್ಲಿ ಮಾತಾಡ್ಕೋತೀರಾ?
ಹೋಗ್ತೀನಿ, ಭೇಟಿ ಆಗ್ತೀನಿ, ಗಂಟೆಗಟ್ಟಲೆ ಕೂತ್ಕೊಂಡು ಅವ್ರಿಗೆ ಹೇಳ್ತೀನಿ, ಮನವರಿಕೆ ಮಾಡಿಕೊಡ್ತೀನಿ.
ಯಾರು ಈ CM ಲೆವೆಲಲ್ಲ?
ಮುಖ್ಯಮಂತ್ರಿಗಳನ್ನ ಸುಮಾರು ಸಲ ಭೇಟಿ ಮಾಡ್ತೀನಿ. ಮುಖ್ಯಮಂತ್ರಿಗಳನ್ನ ಪ್ರತಿ ಒಂದೊಂದು ತಿಂಗಳಿಗೂ 2 ತಿಂಗಳಿಗೂ ಒಂದೊಂದು ಸಲ ಭೇಟಿ ಮಾಡ್ತೀನಿ. ಈ ಸಮಸ್ಯೆಗಳಿದೆ, ಕನ್ನಡ ಶಾಲೆಗಳ ಸ್ಥಿತಿಗತಿ ಏನಾಗಿದೆ, ಕನ್ನಡ ಭಾಷೆ ಸ್ಥಿತಿಗತಿ ಏನಾಗಿದೆ, ನೆಲ
ಸೊ ಏನೂ ಆಗದೇ ಇದ್ದಾಗ ನೀವು ಮತ್ತೆ ಹೋಗ್ತೀರಲ್ಲ, ಅವಾಗ ಕೇಳಲ್ವಾ, ಇಷ್ಟು ದಿವಸದಿಂದ ಬರ್ತಾ ಇದ್ದೀನಿ, ಹೀಗಾಗ್ತಾ ಇದೆ, ಏನೂ ಮುಂದಕ್ಕೆ ಹೋಗ್ತಾ ಇಲ್ವಲ್ಲ?
ಒಂದೊಂದು ಸಲ ಏನಾಗುತ್ತೆ, ಹೋಗಲೇಬ್ಯಾಡ್ದು, ಅಲ್ಲಿ ಯಾಕೆ ಹೋಗಿ ಪ್ರಯೋಜನ ಏನು ಅಂತ ಅನಿಸುತ್ತೆ. ಅಲ್ಲಿ ಏನು ಅವ್ರ ತಲೆಯಲ್ಲಿ ಇರಬೇಕು ಅದು ಇರೋದಿಲ್ಲ. ಯಾಕೆಂದರೆ ಅವರ ಸುತ್ತ ಎಲ್ಲ ಮಂತ್ರಿಗಳ ಸುತ್ತ, ಒಬ್ಬ ಶಾಸಕನ ಸುತ್ತ, ಒಬ್ಬ ಮುಖ್ಯಮಂತ್ರಿಯ ಸುತ್ತ ಯಾರು ಇರಬೇಕು? ಅವ್ರಿಗೊಂದಷ್ಟು ಬುದ್ಧಿ ಹೇಳುವಂಥ ಜನ, ಅವ್ರನ್ನ ಸರಿಯಾದ ಮಾರ್ಗದಲ್ಲಿ ಹೋಗಿ ಅಂತ ಹೇಳುವಂಥ ಜನ, ಇಂಥ ಯೋಜನೆಗಳನ್ನು ಕೈಗೆತ್ಕೊಳ್ಳಿ ಅಂತ ಹೇಳುವಂಥ ಜನ, ನಮ್ಮ ಭಾಷೆ ರೀ, ನಮ್ಮ ಸಂಸ್ಕೃತಿ ಉಳಿಸಿ ಅಂತ ಹೇಳುವಂಥ ಜನ ಅವ್ರ ಸುತ್ತ ಇರಬೇಕು. ಆದರೆ ಅವ್ರ ಸುತ್ತ ಅವ್ರು ಯಾರೂ ಇಲ್ಲ. ಅವ್ರ ಸುತ್ತ ಇರೋರೆಲ್ಲ ಬಂಡವಾಳಶಾಹಿಗಳು. ಚಾಣಕ್ಯ ಒಂದು ಮಾತು ಹೇಳ್ತಾನೆ, ರಾಜ ಯಾವತ್ತು ವ್ಯಾಪಾರಿ ಆಗ್ತಾನೋ ಪ್ರಜೆಗಳು ಭಿಕಾರಿ ಆಗ್ತಾರೆ ಅಂತ. ಹಂಗೆ ರಾಜ ವ್ಯಾಪಾರಿ ಆದ, ಪ್ರಜೆಗಳು ಭಿಕಾರಿ ಆಗ್ತಾರೆ. ಹಾಗಾಗಿ ಯಾರಿಗೂ ಒಬ್ಬ ನೀರಾವರಿ ಸಚಿವನಿಗೆ ಏನಿರಬೇಕು ಆ ಖಾತೆ ತಗೊಳ್ಳುವಾಗ, ಒಬ್ಬ ಹಣಕಾಸು ಸಚಿವನಿಗೆ ಏನಿರಬೇಕು, ಒಬ್ಬ ನಗರಾಭಿವೃದ್ಧಿ ಸಚಿವನಿಗೆ ಏನು ಆಲೋಚನೆಗಳಿರಬೇಕು? ಇಲ್ಲ, ಪ್ರತಿಯೊಂದರಲ್ಲೂ ಪರ್ಸೆಂಟೇಜ್ ಏನು, ಇದರಿಂದ ಲಾಭ ಏನು ಅಂತ ಹುಡುಕ್ತಾರೋ ಹೊರತು, ಇವತ್ತು ಒಂದು ಕ್ಷೇತ್ರಕ್ಕೆ 100 ಕೋಟಿ ಅನುದಾನ ಕೊಟ್ಟರೆ ಅವನು ಅನುದಾನ ತಗೊಂಡು ಪ್ರಾಮಾಣಿಕವಾಗಿ ಅಲ್ಲಿ ಆ ಕ್ಷೇತ್ರ ಅಭಿವೃದ್ಧಿ ಮಾಡಬೇಕು ಅನ್ನೋದಕ್ಕಿಂತ ಆ 100 ಕೋಟಿಯಲ್ಲಿ ಪರ್ಸೆಂಟೇಜ್ ಎಷ್ಟು ಬಂದರೆ ನನಗೆ ಎಷ್ಟು ಲಾಭ ಆಗ್ಬೋದು ಅನ್ನೋ ಆಲೋಚನೆಗಳು ಇವತ್ತಿನ ರಾಜಕಾರಣಿಗಳಿಗೆ.
ಈಗ ಮತ್ತು ಇದ್ರ ಮಧ್ಯ ಕೆಲವು ವಿಚಾರಗಳು ಒಂಥರ ಜೇನುಗೂಡು, ಕಲ್ಲು ಹೊಡೆದ್ರೆ ನಮ್ಮ ಕಡೆಗೆ ನಮಗೆ ಇದು ಯಾಕಪ್ಪ ಬೇಕು,
ಸಂಚು ಮಾಡ್ತಾರೆ. ನಾರಾಯಣಗೌಡರು ಗಟ್ಟಿಯಾಗಿ ಏನಾದರೂ ಕೇಳ್ತಾರೆ ಅಂದಾಗ ನಾರಾಯಣಗೌಡರ ವಿರುದ್ಧ ಭಾರಿ ದೊಡ್ಡ ಸಂಚು ಮಾಡ್ತಾರೆ.
ಏನು ಹಂಗಂದ್ರೆ
ಸಂಚು ಮಾಡ್ತಾರೆ ಅಂದರೆ ಹೇಳ್ತಾರೆ, ಯಾವುದೋ ಒಬ್ಬ ಪೊಲೀಸ್ ಅಧಿಕಾರಿ ಕರೆಸಿ ಯಾವುದಾರ ಕೇಸಲ್ಲಿ ಹುಡುಕ್ರಿ, ಅವ್ರನ್ನ ಹಾಕ್ರಿ ಒಂದಿಷ್ಟು ಕೇಸ್ಗಳು, ಹಲಿಯಬೇಕು, ಕೋರ್ಟಿಗೆ ಹಲಿಬೇಕು.
ಆಗಿದೆ ಆಗಿದೆಯಾ ಆ ಥರ?
ನನ್ನ ಮೇಲೆ ಇವತ್ತು 112 ಕೇಸಿತ್ತು, 42 ಕೇಸಿದೆ ಇವತ್ತಿಗೂ, 42 ಕೇಸು. ನನಗೆ ಪಾಸ್ಪೋರ್ಟ್ ಕೊಟ್ಟಿಲ್ಲ, ಎಲ್ಲೂ ಹೊರಗಡೆ ಹೋಗೋಂಗಿಲ್ಲ ನಾನು. ನಾನೇನು ಗುಂಡ ಅಲ್ಲ, ರೌಡಿ ಅಲ್ಲ, ಇಲ್ಲ ಇನ್ಯಾರು ಭಯೋತ್ಪಾದಕನಲ್ಲ. ಒಬ್ಬ ಹೋರಾಟಗಾರನಿಗೆ ಒಂದು ಪಾಸ್ಪೋರ್ಟ್ ಕೊಡೋಕ್ಕಾಗಿಲ್ಲ ಇವತ್ತು.
ಇದು ನೀವು ನಿಮ್ಮ ಗುರಿಗೆ, ನಿಮ್ಮ ಪಣಕ್ಕೆ ನೀವು ಕೊಡಬೇಕಾಗಿರೋ ಕಟ್ಟಿರೋ ಬೆಲೆ.
ಇಡೀ ವಿಶ್ವದಲ್ಲಿರುವಂಥ ಕನ್ನಡಿಗರು ಕರೀತಾರೆ ನನಗೆ, ಬನ್ನಿ ನಮ್ಮ ದೇಶಕ್ಕೊಂದ್ಸಲಿ, ನಮ್ಮ ಕಾರ್ಯಕ್ರಮಗಳು ಬನ್ನಿ ಅಂತ ಕರೀತಾರೆ. ಒಂದು ಪಾಸ್ಪೋರ್ಟ್ ಕೊಟ್ಟಿಲ್ಲ ನನಗೆ. ಈಗ 42 ಕೇಸಿದೆ ನನ್ನ ಮೇಲೆ. ತಿಂಗಳಲ್ಲಿ 30 ದಿವಸ ಹೋಗಿ ನಿಂತ್ಕೊಂಡ್ರು ನನಗೆ ಟೈಮ್ ಸಾಲದು. ನಾನು ಮೊನ್ನೆ ಒಬ್ಬರು ನ್ಯಾಯಾಧೀಶರು ಕೇಳಿದೆ, ಏನು ರೀ ನಾರಾಯಣಗೌಡ್ರು ಯಾವಾಗಲೂ ಕೋರ್ಟಲ್ಲೇ ಇರ್ತೀರಲ್ಲ, ಇನ್ನೇನು ಮಾಡ್ಬೇಕು ಸ್ವಾಮಿ, ನನಗೆ ಇಲ್ಲೆಲ್ಲಾರ ಒಂದು ಖಾಲಿ ಜಾಗ ಇದ್ದರೂ ಕೊಟ್ಬಿಡಿ, ಒಂದು ಸ್ಟವ್ ಪಾತ್ರೆ ಇಟ್ಕೊಂಡು ಇಲ್ಲೇ ಊಟ ಗೀಟ ಮಾಡಿಕೊಂಡು ನಿಮ್ಮ ಕೋರ್ಟ್ ಅಟೆಂಡ್ ಮಾಡ್ತೀನಿ, ನನ್ನ ಕರ್ಮ ಏನು ಮಾಡಲಿ? ಕನ್ನಡ, ಕರ್ನಾಟಕ, ಕನ್ನಡ ನೆಲ ಜಲ ಭಾಷೆ ಸಂಸ್ಕೃತಿ, ನನ್ನ ಜನ, ನನ್ನ ಜನರ ಬದುಕು, ನನ್ನ ನಾಡು, ನನ್ನ ನುಡಿ ಅಂತ ಅಂದವರಿಗೆ ನೀವು ಮಾಡೋದು ಏನು? ನಾನು ಈ ಕೆಲಸ ಕರ್ನಾಟಕದಲ್ಲಿ ಮಾಡೋದ ಕೆಲಸವನ್ನು ತಮಿಳ್ನಾಡಲ್ಲಿ ಮಾಡಿದರೆ ಅದು ಕತೆ ಬೇರೆ ಇರ್ತಿತ್ತು. ಆ ಭಾಷಾಭಿಮಾನಕ್ಕೆ, ಅವ್ರಿಗಿರುವಂಥ ಸ್ವಾಭಿಮಾನಕ್ಕೆ ಏನೋ ಆಗ್ಬಿಡ್ತಿದ್ದೆ ನಾನು ಅಲ್ಲಿ. ಏನೂ ಆಗೋದು ಬೇಡ, ನಾನಿಲ್ಲಿ ನಾನು ಹೇಳಿದ್ದು ಒಂದಷ್ಟು ತಲೆಗೆ ತೊಗೊಂಡು ಕೆಲಸ ಮಾಡಿದ್ರೆ ಕನ್ನಡಿಗರ ಬದುಕು ಉಳಿಯುತ್ತೆ, ಕನ್ನಡ ಭಾಷೆ ಉಳಿಯುತ್ತೆ, ಕನ್ನಡ ಸಂಸ್ಕೃತಿ ಉಳಿಯುತ್ತೆ, ಕನ್ನಡಿಗರ ಆಚಾರ ವಿಚಾರಗಳು ಉಳಿಯುತ್ತವೆ, ಕನ್ನಡದ ಸಂಪತ್ತು ಉಳಿಯುತ್ತೆ.
ಇಷ್ಟೆಲ್ಲ ಈಗ ಮಾತಾಡಿದಾಗ ಯಾವುದಾದ್ರೂ ಒಂದು ನಾನು ಈ ಥರ ಮಾಡದೆ ಬೇರೆ ಥರ ಹ್ಯಾಂಡಲ್ ಮಾಡ್ಬೋದಿತ್ತು ಅಂತ ಅನ್ಸಿರೋದುಂಟಾ?
ಇಲ್ಲ, ನನಗೆ ಒಂದು ಸಲ ಅನಿಸಿದೆ, ಇಲ್ಲ ಒಂದಷ್ಟು ಜನ ಕನ್ನಡ ಪ್ರೀತಿ ಇರೋರು, ಅಭಿಮಾನ ಇರೋರು ವಿಧಾನಸಭೆಗೆ ಹೋಗಿ ಕೂತ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ, ಅಲ್ಲಿ ಒಂದಷ್ಟು ಶಾಸನಗಳು ಮಾಡೋಕ್ಕೆ ಅನುಕೂಲ ಆಗುತ್ತಲ್ಲ ಅಂತ ಅನಿಸುತ್ತೆ. ಆದರೆ ಇವತ್ತಿನ ಚುನಾವಣೆಯ ವೆಚ್ಚಗಳನ್ನು ನೋಡಿದಾಗ ಎಲ್ಲಿಂದ ತರೋದು ಅಷ್ಟು ದುಡ್ಡು? ಒಂದು ಚುನಾವಣೆ ನಿಂತ್ಕೋಬೇಕು, ಹಾಂ, 100 ಕೋಟಿ ಬೇಕು, ಕಡಿಮೆ ಅಂದರೆ ಒಂದು 50-60 ಕೋಟಿ ಬೇಕು.
ನೀವು ಗೆದ್ದಲ್ಲಿಗೆ ಹೋಗ್ಬೇಕಂದ್ರೆ ಎಷ್ಟು ಬೇಕು? ನೀವು ಗೆದ್ದಲ್ಲಿಗೆ ಹೋಗ್ಬೇಕಂದ್ರೆ ಎಷ್ಟು ಬೇಕು?
ಬೆಂಗಳೂರಲ್ಲಿ ಇವತ್ತೊಂದು ಚುನಾವಣೆ ಎದುರಿಸ್ಬೇಕು ಅಂದರೆ 50-60 ಕೋಟಿ ಬೇಕು. ಇಲ್ಲ ಯಾವುದೋ ಬೇರೆ ಪಕ್ಕದ ಗ್ರಾಮೀಣ ಪ್ರದೇಶದಲ್ಲಿ ಹೋಗಿ ಒಂದು ಚುನಾವಣೆ ನಿಂತ್ಕೋಬೇಕು ಅಂದರೆ ಒಂದು 20 ಕೋಟಿ ಬೇಕು.
ನಿಮ್ಮವರು ನಿಮ್ಮನ್ನು ಬೆನ್ತಟ್ಟಿ ಕೈ ಹಿಡಿದು ಓಕೆ ಉದ್ದೇಶ ಚೆನ್ನಾಗಿದೆ ಒಳಗೆ ಬಾ ಅಂತ ಯಾವತ್ತೂ ನಿಮ್ಗೆ ಯಾವ ಪಕ್ಷದವರು ಕರೆದು ಸೀಟ್ ಕೊಟ್ಟು
ಬಂದು BJP ಸೇರ್ಕೊಳ್ಳಿ ಅಂತಾರೆ, ಬಂದು ಕಾಂಗ್ರೆಸ್ ಸೇರ್ಕೊಳ್ಳಿ ಅಂತಾರೆ, ಬಂದು JDS ಸೇರ್ಕೊಳ್ಳಿ ಅಂತಾರೆ. ಯಾರೋ ಒಬ್ಬ ಕನ್ನಡದ ಪ್ರತಿನಿಧಿಯಾಗಿ ವಿಧಾನಸಭೆಗೆ ನಿಂತ್ಕೊಳ್ಳೋಣ, ಅಲ್ಲಿ ಯಾವ ಸೀಟು ಹಾಕದಂತೆ ಒಬ್ಬರನ್ನ ಆಯ್ಕೆ ಮಾಡಿ ಕಳಿಸ್ಕೊಡೋಣ ಕನಸು ಮನಸ್ಸು ಒಬ್ರಿಗೂ ಇಲ್ಲ. ನಮ್ಮ ಪಕ್ಷದ ಬಂದು ಗುಲಾಮ ಆಗಿ ಅಂತ ಹೇಳ್ತಾರ ಹೊರತು, ನಮ್ಮ ಆದೇಶವನ್ನು ನೀವು ಮೀರಿದಂಗೆ ನಡ್ಕೊಳ್ಳಿ ಅಂತ ಹೇಳ್ತಾರೆ ಹೊರತು, ಯಾರೋ ಒಂದು ಕನ್ನಡದ ಧ್ವನಿ ವಿಧಾನಸೌಧದಲ್ಲಿ ಗಟ್ಟಿಯಾಗಿ ಧ್ವನಿ ಮಾಡುವಂಥ ಧ್ವನಿ ಕೂತ್ಕೊಳ್ಳಿ ಅಂತ ಒಬ್ಬನಿಗೂ ಕಾಳಜಿ ಇಲ್ಲ, ಕಳಕಳಿ ಇಲ್ಲ.
ಎಂಥದ್ದು ಮಾಡೋದು? ಎಲ್ಲಿಂದ ತರೋದು ದುಡ್ಡು? ನಾನು ಒಂದು ಚಳುವಳಿ ಮಾಡಬೇಕಾದ್ರೆ 1 ಲಕ್ಷ 2 ಲಕ್ಷ ಬೇಕು. ಒಂದು ಚಳುವಳಿ ಮಾಡಬೇಕು, ಕನಿಷ್ಠ ಬರುವ ಕಾರ್ಯಕರ್ತರಿಗೆ ಒಂದು ಊಟ ಕೊಡೋಕ್ಕಾದರೂ ನಮ್ಗೆ ಬೇಕು. ಅಲ್ಲೊಂದು ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರೊಟೆಸ್ಟ್ ಮಾಡ್ತೀವಿ ಅಂದ್ರೆ ಅಲ್ಲೊಂದು ಪೆಂಡಲ್ ಹಾಕೋಕ್ಕೋ ಒಂದು ಮೈಕ್ ಸೆಟ್ ಹಾಕೋಕ್ಕೋ ನಮಗೆ ದುಡ್ಡು ಬೇಕು. ಅಲ್ಲೆಲ್ಲೋ ಹೋಗಿ ನಾರಾಯಣಗೌಡರು ಯಾರನ್ನಾರ ಏನಾರ ಒಂದಷ್ಟು ಸಹಾಯ ಮಾಡ್ರಪ್ಪ ಅಂತ ಹೇಳಿದ್ರೆ ಅದಕ್ಕೇನೋ ಒಂದು ಕತೆ ಕಟ್ತೀರಿ.
ಹಾಂ, ಅದೊಂದು ಕೇಳೋಳಿದ್ದೆ. ಯಾಕೆಂದರೆ ತುಂಬ ಸತಿ ಈ ಜನ ನಿಮಗೆ ತಪ್ಪಾಗಿ ಕೆಲವು ಇದನ್ನು ಕಟ್ಟಿರೋದು ಉಂಟಾ? ಅಂದರೆ ದುಡ್ಡು ವಸೂಲಿ ಮಾಡತ್ತೆ karnataka rakshana vedike, ಈ ಥರದ್ದೆಲ್ಲ ಬಂದಿದೆಯಾ ಸರ್?
ಹೇಳ್ತಾರೆ ಕನ್ನಡ ಹೋರಾಟಗಾರರಿಗೆ ಮೊದಲನೇ ಹಣೆಪಟ್ಟಿ ಕಟ್ಟೋದೇನು ಅಂದರೆ ಇವರು ರೋಲ್ ಕಲ್ ಮಾಡ್ತಾರೆ. ಏನು ನಾನು ಕೇಳಿದೆ, ಏನು ರೋಲ್ ಕಲ್ ಅಂದರೆ ಏನು?
ಏನು
ಏನು ರೋಲ್ ಕಲ್ ಅಂದರೆ, BJPಯವರು ಒಂದು ಚುನಾವಣೆ ಮಾಡಬೇಕಾದ್ರೆ 1,000 2,000 ಕೋಟಿಯನ್ನು ಕಲೆಕ್ಟ್ ಮಾಡ್ತೀರಲ್ಲ, ಅದನ್ನು ಏನಂತೀರಿ?
ಯಾರಿಂದ? ಮತ್ತು ಬಂಡವಾಳಶಾಹಿಗಳಿಂದನಾ?
ಎಲ್ಲರಿಂದಲ್ವೇ, ಯಾರಿಂದಲಾದರೂ ಆಗ್ಬೋದು. ಅದನ್ನೇನಂತೀರಿ? ರೋಲ್ ಕಲ್ ಅಂತೀರಾ? ಅಂತೀರಾ? ದೇಣಿಗೆ ಅಂತೀರಲ್ವ? ಅದೇ ಕಾಂಗ್ರೆಸ್ನವರು ಸಾವಿರಾರು ಕೋಟಿ ಉದ್ಯಮಗಳಿಂದ ಹಣ ತೊಗೊಂಡ್ರೆ ಪಾರ್ಟಿಗೆ, ಚುನಾವಣೆಗೆ, ಅದನ್ನು ಯಾವತ್ತೂ ರೋಲ್ ಕಾಲ್ ಅಂತ ಕರೆಯಲ್ಲ, ದೇಣಿಗೆ ತೊಗೊಂಡ್ರು ಅಂತ ಹೇಳ್ತೀರಿ. ಕನ್ನಡ ಹೋರಾಟಗಾರರು ಒಂದು ಹೋರಾಟಕ್ಕೋ ಚಳುವಳಿಗೋ ಒಂದು ಕಾರ್ಯಕ್ರಮಕ್ಕೋ ಯಾರ ಹತ್ರನೋ 50,000 ರೂಪಾಯಿ ದುಡ್ಡು ತೊಗೊಂಡ್ರೆ ಅದನ್ನು ಯಾಕೆ ರೋಲ್ ಕಾಲ್ ಅಂತೀರಿ? ನನಗೆ ಯಾರೋ ಒಬ್ಬರು ಮಾಧ್ಯಮದವ್ರು ಕೇಳಿದ್ರು ಮೊನ್ನೆ, ನಾರಾಯಣಗೌಡ್ರೆ ನಿಮ್ಗೆ ಒಂದು ಮನೆ ಇದೆ, ಜೋರ ಮನೆ ಕಟ್ಟಿದ್ದೀರಂತೆ, ಯಾಕೆ ಕಟ್ಟಬಾರ್ದು ಮನೆ? ಹಾಗಾದರೆ ನಾನು ಫುಟ್ಪಾತಲ್ಲಿ ನಿಂತ್ಕೋಬೇಕಾ ಕನ್ನಡದವನು? ಒಬ್ಬ ಮಾರ್ವಾಡಿ ಒಂದು ಮನೆ ಕಟ್ಟರೆ, ಒಂದು ಮಾಲ್ ಕಟ್ಟರೆ ಖುಷಿ ಪಡ್ತೀರಲ್ರಿ. ಒಬ್ಬ ಕನ್ನಡದವನು ಒಂದು ಕಾರಲ್ಲಿ ಓಡಾಡಿದ್ರೆ, ಒಂದು ಮನೆ ಕಟ್ಕೊಂಡ್ರೆ ನಿಮಗೆ ಖುಷಿ ಅನ್ಸಲ್ವಲ್ರಿ? ಒಬ್ಬ ಗುಜರಾತಿನ ಸಹಿಸ್ಕೊತೀರಿ, ಮಾರ್ವಾಡಿ ಸಹಿಸ್ಕೊತೀರಿ, ಒಬ್ಬ ನಾಯ್ಡು ಸಹಿಸ್ಕೊತೀರಿ, ಒಬ್ಬ ರೆಡ್ಡಿ ಸಹಿಸ್ಕೊತೀರಿ. ಯಾಕೆ ಕನ್ನಡಿಗನ ಒಬ್ಬನ ಸಹಿಸ್ಕೊಳ್ಳೋ ಕಷ್ಟ ನಿಮಗೆ?
ಅಂದರೆ ಇಲ್ಲಿ ಚಳುವಳಿ ಮಾಡೋರೆಲ್ಲ ಹಾಗಿದ್ರೆ ಎಲ್ಲಾನು ಆ ಸಮಾಜ ಕೊಟ್ಟಿರಬೇಕು ಅನ್ನೋ ಒಂದು ಹಳೇ.
ಬೀದಿಲಿ ನಿಂತ್ಕೋಬೇಕು, ಬೀದಿಲಿ ನೋಡಿ. ಮಾ ರಾಮಮೂರ್ತಿ, ಕನ್ನಡದ ಈ ಬಾವುಟ ಕೊಟ್ಟಂಥ ಮಾ ರಾಮಮೂರ್ತಿ ಕುಟುಂಬ ಕೊನೆಗೆ ಯಾವ ಪರಿಸ್ಥಿತಿ ಬಂತವರು ಶ್ರೀಮತಿ ರಾಮಕೃಷ್ಣ ಆಶ್ರಮದಲ್ಲಿ ಒಂದು ತುತ್ತು ಅನ್ನಕ್ಕಾಗಿ ಬೇಡುವಂಥ ಪರಿಸ್ಥಿತಿ ಬಂತು.
ಹೌದಾ?
ಹಾಂ, ಮು ಗೋವಿಂದರಾಜ್ ಕನ್ನಡದ ಮಕ್ಕಳಿಗೆ ಕೆಲಸ ಕೊಡಬೇಕಂತ ಹೋಗ್ತಿದ್ದ ರೈಲಿಗೆ ತನ್ನ ಪ್ರಾಣ ಕೊಟ್ಟಂಥ ಮು ಗೋವಿಂದರಾಜ್ ಕುಟುಂಬ ಬೀದಿ ಬಂದು ನಿಂತ್ಕೋತು. ಕೇಸರಿ ಗೋಪಿನಾಥ್ ಕನ್ನಡಕ್ಕಾಗಿ ತನ್ನ ಪ್ರಾಣ ಕೊಡಕ್ಕೆ ನಿಂತಿದ್ದಂಥ ಕೇಸರಿ ಗೋಪಿನಾಥ್ ಒಂದು ವಾರದ ಅವರು ಆಸ್ಪತ್ರೆ ಚಿಕಿತ್ಸೆ ಕಟ್ಟಲಿಕ್ಕಾಗೋ ಆಗದೆ ಪ್ರಾಣ ಕಳ್ಕೊತಾರೆ. ಆ ಸಂಜೀವಪ್ಪ ಎಷ್ಟು ಜನದ ಉದಾಹರಣೆ ಬೇಕು? ಹಾಗೆ ಕನ್ನಡ ಹೋರಾಟ ಮಾಡೋರು, ಈ ನಾಡಿಗೋಸ್ಕರ ಹೋರಾಟ ಮಾಡೋರು ಅವ್ರು ಚೆನ್ನಾಗಿದ್ರು ತಾನೆ. ಮೊನ್ನೆ ಒಬ್ಬರು ಸ್ವಾಮೀಜಿ ಹೇಳಿದ್ರು, ಹುಕ್ಕೇರಿ ಶ್ರೀಗಳು ಹೇಳಿದ್ರು ಒಂದು ಕಾರ್ಯಕ್ರಮದಲ್ಲಿ, ನಾವು ಇವತ್ತು ಬೆಳಗಾವಿಲಿ ಜೀವಿಸ್ತಾ ಇದ್ದೀವಿ, ಕನ್ನಡದ ಉಸಿರಾಡ್ತಾ ಇದ್ದೀವಿ ಅಂದರೆ ನಾರಾಯಣಗೌಡರು ಇದ್ದಿದ್ದಕ್ಕೆ, ನಾರಾಯಣಗೌಡರು ಹೋರಾಟ ಮಾಡಿದ್ದಕ್ಕೆ. ಹಾಗಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಆ ನಾರಾಯಣಗೌಡನ ಚೆನ್ನಾಗಿಟ್ಟಿರಿ ಅಂತ ಅಂತ ಹೇಳಿದ್ರು ಹುಕ್ಕೇರಿ ಶ್ರೀಗಳು. ಕನ್ನಡದ ಹೋರಾಟಗಾರರು ಯಾಕೆ ಅವ್ರ ಮನೆ ನಮ್ಮಿಂದ, ನಮ್ಮ ಮನೆ ಯಾಕೆ ಬಲಿಪಶು ಆಗಬೇಕು? ನಮ್ಮ ಮನೇಲಿರುವಂಥ ಮಕ್ಕಳು ಯಾಕೆ ಕೊರಗಬೇಕು? ಅವರು ಯಾಕೆ ಸೊರಗಬೇಕು? ನಿಮಗೋಸ್ಕರ ಬೀದಿಲಿ ನಿಂತ್ಕೊಂಡು 40 ವರ್ಷ ಕನ್ನಡ ಕರ್ನಾಟಕ ಅಂತ ಬೀದಿಲಿ ನಿಂತು ಅನ್ನೋ ಮನೆ ಸೊರಗಬೇಕು ಅನ್ನೋ ಆಸೆ ನಿಮ್ಮದಾದರೆ ಯಾಕೆ ಯಾಕೆ ಅದನ್ನು ಸಹಿಸ್ಕೊಳ್ಳಲ್ಲ ನೀವು? ಹಾರೈಸ್ರಿ ಕನ್ನಡಿಗರು, ಅವ್ನು ಚೆನ್ನಾಗಿದ್ದರೆ ಕನ್ನಡ ಅಂತಾನೆ, ಕರ್ನಾಟಕ ಅಂತಾನೆ, ಕನ್ನಡಿಗರು ಅಂತಾನೆ, ಕನ್ನಡಿಗರ ಬದುಕು ಅಂತಾನೆ, ಅವ್ನು ಚೆನ್ನಾಗಿಟ್ಟಿರಪ್ಪ ಭಗವಂತ ಅಂತ ಹೇಳ್ರಿ. ಅದು ಬಿಟ್ಟು
ನನ್ಗೇನು ಅನಿಸ್ತಾ ಇದೆ ಇಲ್ಲಿ, ನಿಮ್ಮ ಆಳವಾಗಿರೋ ಬೇರು, ನಿಮ್ಮ ಕಷ್ಟದ ದಿನಗಳು, ಎಲ್ಲಿಂದ ಬಂದ್ರಿ, ಇವೆಲ್ಲ ಎಷ್ಟೋ ಜನ ಕಾಣಿಸೇ ಇಲ್ಲ. ಯಾವುದೋ ಒಂದು ಚಳುವಳಿ ನೀವು ಕೊಟ್ಟಿರೋ ಸ್ಟೇಟ್ಮೆಂಟು ಅದು ಇನ್ನೇನೋ ಹೇಗೋ ತಿರುಚಿ ಇವರಂದ್ರೆ ಹೀಗೆ ಈ
ಹೌದು ಹೌದು ಆಗಿದೆ. ಈಗೇನಾಗಿದೆ, ಒಂದು ಕಾಲಕ್ಕೆ ಮಾಧ್ಯಮ ಅಂದರೆ ಒಂದು ಪವಿತ್ರವಾದ ಕ್ಷೇತ್ರ ಅಂತ ಅಂದ್ಕೊಂಡಿದ್ದು. ಆ ಮಾಧ್ಯಮ ಉದ್ಯಮ ಆಗ್ಬಿಡ್ತು. ಯಾವಾಗ ಮಾಧ್ಯಮ ಉದ್ಯಮ ಆಯಿತಾ, ಅಲ್ಲಿ ನಮ್ಮಂಥವ್ರು ಯಾರೂ ಕಣ್ಣಿಗೆ ಕಾಣೋದಿಲ್ಲ. ಕಾಣೋರು ಯಾರು? ತುಂಬ ಆಸ್ತಿವಂತರು, ಹಣವಂತರು, ಅಧಿಕಾರಸ್ಥರು, ಬಂಡವಾಳಶಾಹಿಗಳು ಕಾಣ್ತಾರೆ. ಆಗಿರುವಾಗ ನಮ್ಮಲ್ಲಿ ಒಂದು ಮಾತಿದೆಯಲ್ಲ, ಈಚಲ ಮರದಡಿಯಲ್ಲಿ ನಿಂತ್ಕೊಂಡು ಒಬ್ಬ ಬಡವ ಮಜ್ಜಿಗೆ ಕುಡಿತಾ ಇದ್ದೀನಿ ನೋಡ್ರಪ್ಪ ಅಂದರೆ, ಇಲ್ಲ ಕಣೋ ನೀನು ಹೆಂಡನೇ ಕುಡ್ದಿದ್ದು ಅಂತಾರೆ. ಅದೇ ಒಬ್ಬ ಶ್ರೀಮಂತ ನಾನು ಹೆಂಡ ಕುಡಿತಿದ್ದೀನಿ ನೋಡ್ರು ಅಂದರೆ, ಇಲ್ಲ ನೀವು ಕುಡಿತಿರೋದು ಮಜ್ಜಿಗೆ ಅಂತಾರೆ. ಅಂಥದ್ದು ಕಾಲದಲ್ಲಿ ನಾವು ನಿಂತಿದ್ವಿ. ಇಷ್ಟೆಲ್ಲ ಟೀಕೆ ಮಾಡುವಾಗಲೂ ಸಹ ನಾನು ಯಾವಾಗಲೂ ಹೇಳ್ತೀನಿ, ಟೀಕೆ ಬೇಕು ಮನುಷ್ಯನಿಗೆ. ಟೀಕೆ ಯಾವತ್ತು ಯಾವ ಮನುಷ್ಯನಿಗೂ ಟೀಕೆ ಇರಬಾರ್ದು ಅಂತ ಹೇಳಬಾರ್ದು. ಸಾರ್ವಜನಿಕ ಜೀವನ ಅಂದರೆ ಅದು ಟೀಕೆ ಇದ್ದಿದ್ದೇ, ಇರಲೇಬೇಕು, ಯಾರನ್ನೂ ಬಿಟ್ಟಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಮಹಾತ್ಮನು ಟೀಕೆ ಮಾಡಿದಂಥ ದೇಶ ನಮ್ಮದು.
ಬಿಡೋದೂ ಇಲ್ಲ.
ನನ್ನ ಟೀಕೆ ಮಾಡಬಾರ್ದು ಅಂತ ಹೇಳೋಲ್ಲ, ಹೇಳಬಾರ್ದು. ಆದರೆ ಆ ಟೀಕೆ ಆರೋಗ್ಯಕರವಾಗಿರಬೇಕು.